ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ತೀನಿ. ಹಲವಾರು ದಿವಸ ಹೋರಾಟಗಳು ನಡೆದಿದೆ, ಬೇರೆ ಕೊಪ್ಪಳದವನಾಗಿಯೂ ಈ ಹೋರಾಟದಲ್ಲಿ ಭಾಗವಹಿಸೋಕ್ಕಾಗಲಿಲ್ಲ ಅಂತಕ್ಕಂಥ ನೋವು ನನಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಹಾಂತೇಶ್ ಕೊತ್ವಾಳ್ ಅವ್ರ ಹತ್ರ ನಿರಂತರ ಮಾತಾಡ್ತಾ ಇದ್ದೀನಿ. ಆದರೆ ನಾನು ರಾಜ್ಯ ಮಟ್ಟದ ಸಂಘಟನೆಯ ಪೂರ್ಣಾವಧಿ ಕಾರ್ಯಕರ್ತನಾಗಿರೋದ್ರಿಂದ, ಅಲೆಮಾರಿಯಾಗಿ ಬದುಕ್ತಿರೋದ್ರಿಂದ ಹೀಗಾಗಿ ಇಲ್ಲಿ ಬರೋಕ್ಕಾಗಿಲ್ಲ ಅಂತಕ್ಕಂಥದ್ದು ನನ್ನ ನೋವಿದೆ. ಬಂಧುಗಳೇ, ಈಗಾಗಲೇ ಹಲವಾರು ಹೋರಾಟಗಳು ಕೊಪ್ಪಳದಲ್ಲಿ ನಡೆದಿದ್ದಾವೆ. ಬಹಳ ದೊಡ್ಡ ಪ್ರಮಾಣದ ಹೋರಾಟಗಳು ನಡೆದಿದ್ದಾವೆ. ರಾಜ್ಯವೇ ಗಮನಿಸುವಂಥ ಹೋರಾಟವನ್ನು ತಾವು ಕಟ್ಟಿದ್ದೀರಿ ಅಂತಕ್ಕಂಥದ್ದು. ಈಗ ಮುಂದೆ ಹೋರಾಟವನ್ನು ಮುಂದುವರಿಸಬೇಕಾಗಿದೆ. ಹಲವಾರು ಜನ ತಮ್ಮ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಹೆಚ್ಚು ಮಾತಾಡ್ಕೋ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯವೇ. ಆದರೆ ಹೋರಾಟವನ್ನು ಮಾಡುವ ಸಂದರ್ಭದಲ್ಲಿ ಒಂದು ಮೂರು ವಿಷಯಗಳನ್ನ ಇಲ್ಲಿ ಸಂಗಾತಿಗಳು ಗಮನಕ್ಕೆ ತಂದಿದ್ದಾರೆ. ಏನಂತಂದರೆ, ವಾರ್ಡ್ ವೈಸ್ ಹೋಗಬೇಕು ಅಂತಕ್ಕಂಥದ್ದು. ಈ ಹೋರಾಟ ಜಿಲ್ಲಾ ಮಟ್ಟಕ್ಕೆ ಹೋಗಬೇಕದು ಕೊಪ್ಪಳ ಭಾಗದ ಹೋರಾಟ ಆಗಿದೆ, ಜಿಲ್ಲಾ ಮಟ್ಟದ ಹೋರಾಟ ಆಗಬೇಕು ಅಂತಕ್ಕಂಥದ್ದು ಇಲ್ಲಿ ಸಂಗಾತಿಗಳು ಹೇಳಿದ್ದಾರೆ. ಹಾಗಾಗಿ ಮೊದಲು ವಾರ್ಡ್ಗಳಲ್ಲಿ ಏನು 52 ವಾರ್ಡ್ಗಳದಾವೋ ಆ ವಾರ್ಡ್ಗಳಲ್ಲಿ ಎಲ್ಲ ಕಡೆ ಹೋಗಿ ಇವತ್ತು ಹೋರಾಟ ಅಂತ ನಡೀತಿದೆ ಅಂತಕ್ಕಂಥಿದೆ. ಇದು ಹೋರಾಟ ನಂದು ಅಂತಕ್ಕಂಥ ವಿಷಯವನ್ನ ಆ ವಾರ್ಡಿನ ಜನಕ್ಕೆ, ಆ ವಾರ್ಡಿನಲ್ಲಿ ಬರ್ತಂಥವ್ರಿಗೆ ಈ ವಿಷಯವನ್ನು ಹೇಳಬೇಕಾಗಿದೆ. ಹೇಳೋ ಸಂದರ್ಭದಲ್ಲಿ ನಾವು ಕಿರುಚಿತ್ರಗಳನ್ನ, ಅಂದರೆ ಪರಿಸರ ನಾಶ ಆದರೆ ನಮ್ಮ ಬದುಕು ಮುಂದೆ ಏನಾಗ್ತದೆ ಅಂತಕ್ಕಂಥ ಕಿರುಚಿತ್ರಗಳನ್ನ ತಗೊಂಡೋಗಿ ಅವರಿಗೆ ತೋರಿಸುವ ಮೂಲಕ, ಅವ್ರನ್ನ ಮನವೊಲಿಸುವ ಮೂಲಕ, ಅಲ್ಲಿ ಸಣ್ಣ ಸಣ್ಣ ಸಮಿತಿಗಳನ್ನ ಮಾಡುವ ಮೂಲಕ ಅಲ್ಲಿರ್ತಕ್ಕಂಥ ಜನರನ್ನ ನಾವು, ಕೆಲವು ಜನ ಸಂಗಾತಿಗಳು ಹೇಳಿದರು, ಧರಣವನ್ನು ಕುತ್ಕೋಬೇಕು, ಒಂದು ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು ಅಂತ. ಟೆಂಟನ್ನು ಹೊಡೆದಿರ್ತೀವಿ, ಯಾಕಂದರೆ ಚಳವಳಿ ಇರೋದ್ರಿಂದ ನನಗೆ ಗೊತ್ತಾಗ್ತದೆ. ಟೆಂಟ್ ಹೊಡೆದಿರ್ತೀವಿ, ಮೊದಲ ಹುರುಪಿನಿಂದ ಜನ ಬಂದ್ಬಿಡ್ತಾರೆ, ಸಾವಿರಾರು ಜನ ಇರ್ತಾರೆ. ಆಮೇಲೆ ದಿನ ಕಳೆದಂತೆ ದಿನ ಕಳೆದಂತೆ 2-3 ಜನ ಕೂಡುವಂಥ ಸ್ಥಿತಿಯನ್ನು ನಾವು ನೋಡಿದ್ದೀವಿ, ಅಂತ ಚಳವಳಿಯಲ್ಲೂ ಭಾಗವಹಿಸಿದ್ವಿ. ಹಾಗಿರೋದ್ರಿಂದ 52 ವಾರ್ಡ್ಗಳೇನದಾವಲ್ಲ, ಆ 52 ವಾರ್ಡ್ಗಳಲ್ಲಿ ಈ ವಿಷಯವನ್ನು ಹೇಳಿ ಈ ಥರ ಧರಣ ಶುರುವಾದರೆ ಒಂದೊಂದು ದಿವಸ ಒಂದೊಂದು ವಾರ್ಡ್ನವರು ಬಂದು ಕೂಡುವ ಹಾಗೆ ನಾವು ಅವ್ರನ್ನ ಮನವೊಲಿಸಿ ಅವ್ರನ್ನ ತಯಾರು ಮಾಡಿದರೆ ಅದು ರಿಪೀಟ್ ಆಗ್ತಾ ಹೋಗ್ತದೆ. ನೀವು ವರ್ಷಗಟ್ಟಲೆ ಚಳವಳಿ ಮಾಡೋ ಸಂದರ್ಭದಲ್ಲಿ ಅದು ನಮ್ಮ ಚಳವಳಿಗೆ ಸಹಾಯ ಆಗ್ತದೆ ಅಂತಕ್ಕಂಥದ್ದು ಒಂದು. ಎರಡನೇದು, ಜನಪ್ರತಿನಿಧಿಗಳು ನಮ್ಮ ಕಣ್ಣಿಗೆ ಕಾಣೋದು MLAಗಳು, MPಗಳು ಮಾತ್ರ ಕಾಣ್ತಾರೆ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಇದ್ದಲ್ಲ, ಅವನೊಬ್ಬ ಜನಪ್ರತಿನಿಧಿ ಅಂತ ನಿಧಿ ಅಂತಕ್ಕಂಥದ್ದನ್ನ ನಾವು ಮರ್ತು ಬಿಟ್ಟಿರ್ತೀವಿ. ಆಮೇಲೆ ನಮ್ಮ ಏನು ನಗರಸಭೆಯ ಜನಪ್ರತಿನಿಧಿ ಅದಲ್ಲ, ಅವನನ್ನು ಮರ್ತಿರ್ತೀವಿ ನಾವು. ಅವ್ನು ಜನಪ್ರತಿನಿಧಿ ಅನ್ಕೊಂಡಿರಲ್ಲ, ಅವರನ್ನೂ ಸಹ ಈ ಚಳವಳಿಗೆ ಪಕ್ಷ ಯಾವುದಾದ್ರೂ ಇರ್ಬೋದು, Congress ಸು, BJPನೋ, ದಳನೋ, ಕಮ್ಯುನಿಸ್ಟೋ, ಯಾವ್ದು ಬೇಕಾದ್ರೂ ಇರ್ಬೋದು, ಅವರೆಲ್ಲರೂ ಇದರಲ್ಲಿ ಭಾಗವಹಿಸುವ ಹಾಗೆ ಅವರನ್ನು ಮನವೊಲಿಸಬೇಕು ಅಂತಕ್ಕಂಥದ್ದು. ಬರದೇ ಇದ್ರೆ ಕಷ್ಟ ಆಗ್ತದೆ ಅಂತಕ್ಕಂಥ ಹೇಳುವ ರೀತಿಯೊಳಗೂ ನಾವು ತಯಾರಾಗಿರ್ಬೇಕು. ಜನ ಇದ್ರೆ ಮಾತ್ರ ಜನಪ್ರತಿನಿಧಿ ಆಗ್ತಾನೆ ಹೊರತು ಜನ ಇಲ್ಲದಿದ್ರೆ ಜನಪ್ರತಿನಿಧಿ ಆಗೋದಿಲ್ಲ. ನಮ್ಮ ಕಷ್ಟ ಬಂದಾಗ ನೀ ಎಲ್ಲಿದ್ದಪ್ಪ ಅಂತ ಕೇಳುವ ರೀತಿಯೊಳಗೆ ಜನರನ್ನು ತಯಾರು ಮಾಡಿದರೆ ಖಂಡಿತವಾಗಿಯೂ ಅವರು ಆ ಜನಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಜನಪ್ರತಿನಿಧಿಗಳು ಭಾಗವಹಿಸಿದ್ರೆ ಸಹಜವಾಗಿ ಅವರ ಜನಗಳು ಬರ್ತಾರೆ ಅಂತಕ್ಕಂಥದ್ದು. ನಿರಂತರ ಧರಣಿ ಮಾಡುವಾಗ ಇದನ್ನು ಆಮೇಲೆ ವಿದ್ಯಾರ್ಥಿಗಳ ಮಧ್ಯೆ ಈಗಾಗಲೇ ಹೋಗಿದೆ, ಆದರೂ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಮಧ್ಯೆ ಹೋಗಬೇಕು. ಪ್ರತಿ ಕಾಲೇಜುಗಳಿಗೆ ಈ ವಿಷಯವನ್ನು ನಾವು ಹೋಗಿ ಮುಟ್ಟಿಸುವ ರೀತಿಯೊಳಗೆ ನಾನು ನೋಡಿದ್ದೀನಿ. ಅಲಂಪುರ ಬೆಡ್ದೂರು ಸರ್ ಅವರು ಪಾಂಪ್ಲೆಟನ್ನು ತಗೊಂಡು ಹುಡುಗರಿಗೆ ಕೊಡುವ ಸಂದರ್ಭದಲ್ಲಿ ಕೆಲವು ಹುಡುಗರು ಮೊಬೈಲನ್ನು ತೀರ್ತಿದ್ರ ಹೊರತು ಸರ್ ಕೊಡುವಾಗ, ಅಂತ ಒಬ್ಬ ದೊಡ್ಡ ವ್ಯಕ್ತಿ ಕೊಡುವಾಗ ನಮ್ಗೆ ನೋವಾಗ್ತಿತ್ತು. ಸರ್ ಕೊಡ್ತಿದ್ದಾರೆ, ನಾನು ನೋಡ್ತಿದ್ದೀನಿ ವಿಡಿಯೋದಲ್ಲಿ ಕೊಡ್ತಿದ್ರೆ ಹುಡುಗರು ಇಸ್ಕೊಂಡು ಮತ್ತೆ ಆ ನೆಟ್ಟು ತೀಡೋದನ್ನು ನೋಡ್ತಿದ್ದೀವಿ. ಅವರಿಗೂ ಒಂದಿಷ್ಟು ಈ ಎಚ್ಚರಿಕೆಯನ್ನು ಕೊಡೋ ರೀತಿಯೊಳಗೆ, ಇದು ಈಗ ಈ ವಿಷಯವನ್ನು ತಿಳಿಸುವ ರೀತಿಯೊಳಗೆ ಒಂದು ಕಿರುಚಿತ್ರಗಳ ಕಾಲೇಜುಗಳಲ್ಲಿ ಹಾಕಿ ಮಾಡುವಂಥದ್ದಾದರೆ ಖಂಡಿತವಾಗಿಯೂ ನಮ್ಮ ಹೋರಾಟಕ್ಕೆ ಒಂದು ಶಕ್ತಿ ಬರ್ತದೆ ಅಂತಕ್ಕಂಥದ್ದು ಈ ನಿಟ್ಟಿನೊಳಗೆ ಆಲೋಚನೆ ಮಾಡಬೇಕು ಇಲ್ಲಿರ್ತಕ್ಕಂಥ ಸಂಗಾತಿಗಳು ಅಂತಕ್ಕಂಥ. ಆಮೇಲೆ ಕೆಲವು ಸಂಗಾತಿಗಳು ನೇರವಾಗಿ ಹೋಗಿ ಕಂಪೌಂಡನ್ನು ಹೊಡಿಬೋದು, ಅಲ್ಲಿ ನುಗ್ಗಬೋದು ಅಂತಕ್ಕಂಥದ್ದು. ಆದರೆ ಜನರು ಈ ಚಳವಳಿ ಮಾಡಬೇಕು, ಹೋರಾಟಗಾರ ಚಳವಳಿ ಮಾಡಬೇಕಾಗಿಲ್ಲ, ಜನ ಚಳವಳಿ ಆಗಬೇಕಿದು. ಹೋರಾಟಗಾರ ಚಳವಳಿ ಅಲ್ಲ, ಜನ ಚಳವಳಿ ಆಗಬೇಕು. ಆ ಜನ ತಯಾರಾದಾಗ ಮಾತ್ರ ಖಂಡಿತವಾಗಿಯೂ ನಾವು ನಮ್ಮ ಹೋರಾಟವನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗ್ತದೆ. ಹಲವಾರು ಹೋರಾಟ ಗೆದ್ದ ಹೋರಾಟಗಳಲ್ಲಿ ಅದು ಜನ ಚಳವಳಿ ಆಗಿದೆ ಹೊರತು ಹೋರಾಟಗಾರ ಚಳವಳಿ ಅಲ್ಲ. ಇದು ಜನ ಚಳವಳಿಯನ್ನು ಮಾಡೋ ನಿಟ್ಟಿನೊಳಗೆ ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ ಅಂತಕ್ಕಂಥದ್ದು ನನ್ನ. ಅದರ ಜೊತೆಗೆ ಪೋಸ್ಕೋ ಹೋರಾಟದಲ್ಲಿ ನಾನು ಇದ್ದೀನಿ. ಸ್ವಾಮಿಗಳು ನಮ್ಮ ತೋಂಟದಾರ್ಯ ಸ್ವಾಮಿಗಳು ಸಿದ್ದನಗೌಡ ಪಾಟೀಲ್ ಅವರು, ನಾನು, ಬಸವರಾಜ ಸೂಳೆಬ ಅವರು, ಇನ್ನು ಹಲವಾರು ಜನ ಹೋಗಿ ಮಾತಾಡೋ ಸಂದರ್ಭದಲ್ಲಿ ಅಲ್ಲಿ ನಾವು ಹಳ್ಳಿಗಳಿಗೆ ಹೋದಾಗ ಅರ್ಧ ಜನ ನಾವು ಭೂಮಿ ಕೊಡ್ತೀವಿ, ನೀವ್ಯಾರು ಕೇಳೋದಕ್ಕೆ ಅಂತಂದು ನಮ್ಮನ್ನು ಓಡಿಸಿದ್ದಿದೆ. ಇದೇ ಹಳ್ಳಿಗುಡಿಯಲ್ಲಿ, ಹರ್ಲಾಪುರದಲ್ಲಿ ನಾವು ಒಳಗೆ ಬರಕ್ಕೆ ಬಿಟ್ಟಿಲ್ಲ, ನಮ್ಮ ಜೀಪನ ಒಳಗೆ ಬರಕ್ಕೆ ಬಿಟ್ಟಿದ್ದಿಲ್ಲ ಅಂಥದ್ದಿದೆ. ಸ್ವಾಮಿಗಳು ಬಂದ ಮೇಲೆ ಅಲ್ಲೆಲ್ಲ ಜನ ಬಂದಿದ್ದಿದೆ, ಪೋಸ್ಕೋವನ್ನು ಓಡಿಸಿದ್ದಿದೆ ನಾವು. ಅದಾದಮೇಲೆ ಇಲ್ಲಿ ಸಣ್ಣದೊಂದು ಕಂಪ್ನಿ ನಮ್ಮ ಕೊಪ್ಪಳದ, ಇದು ನಮ್ಮ ಬಾಣಾಪುರ ತಳಕಲ್ ಬಂದ ಸಂದರ್ಭದಲ್ಲಿ ನಾವು ಆ ಕಂಪ್ನಿ ಬೇಡ ನಾವು ಚಳವಳಿ ಮಾಡ್ತಿದ್ರೆ ಇನ್ನು ಅರ್ಧ ಜನ ಕೊಪ್ಪಳ ಇದು ತಳಕಲ್ ಸರ್ಕಲ್ ಒಳಗನೆ ಒಂದು ಕಡೆಗೆ ಕಂಪ್ನಿಗಳ ಬೇಡ ನಾವು ಹೋರಾಟ ಮಾಡಿದ ಕಂಪ್ನಿಗಳು ಬೇಕು ಅಂತ ಹೇಳಿ ಇವತ್ತು ಅಲ್ಲಿ ಹೋರಾಟ ಮಾಡಿದ್ದನ್ನು ನಾವು ನೋಡಿದ್ವಿ. ಅಂದರೆ ಜನರ ಮನಸ್ಸು ಈ ರೀತಿ ಇರುವಾಗ ಮತ್ತು ಇವತ್ತಿರ್ತಕ್ಕಂಥದ್ದು ಕಲ್ಯಾಣ ರಾಜ್ಯ ಅಲ್ಲ. ಕಲ್ಯಾಣ ರಾಜ್ಯದೊಳಗೆ ಪ್ರಜೆಗಳು ಇರ್ತಾರೆ, ಜನ ಇರ್ತಾರೆ, ಅಲ್ಲಿ ಮನುಷ್ಯರು ಇರ್ತಾರೆ. ಅಂದರೆ ಇದು ಕಂಪ್ನಿ ರಾಜ್ಯಗಳು. ಕಂಪನಿ ರಾಜ್ಯಗಳಿರೋದ್ರಿಂದ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಅವರ ಭಾಗವಾಗಿರ್ತಾರೆ. ಆ ಕಂಪನಿ ರಾಜ್ಯವನ್ನು ಒಡೆದಾಕಿ ಅದು ಕಲ್ಯಾಣ ರಾಜ್ಯ ಮಾಡಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಇರೋದ್ರಿಂದ ಕೊಪ್ಪಳದಲ್ಲಿ ಸಹ ಕಂಪನಿ ರಾಜ್ಯ ಆಗಿದೆ. ಅದರಲ್ಲೂ ಬಳ್ಳಾರಿಯಿಂದ ಹಿಡ್ಕೊಂಡು ಏನು ನಮ್ಮ ಗದಗವರೆಗೆ ಇರ್ತಕ್ಕಂಥ ಈ ಭೂಮಿ ಏನಿದೆಯಲ್ಲ, ನಾವು ಭೂಮಿಯನ್ನು ಹೀಗೆ ನೋಡ್ತೀವಿ, ಅವರು ಕಂಪನಿಯ ಮಾಲಕರು ಭೂಮಿಯನ್ನು ಆಳೋದ್ರಲ್ಲಿ ನೋಡ್ತಕ್ಕಂಥ ಯಾವ ಖನಿಜ ಇದೆ ಅಂತಕ್ಕಂಥ ನೋಡುವ ಸಂದರ್ಭದಲ್ಲಿ ಈ ಭೂಮಿಯನ್ನು ಮತ್ತು ಇಲ್ಲಿರ್ತಕ್ಕಂಥ ನೀರನ್ನು ಕಬಳಿಸೋದಕ್ಕೆ ನಿರಂತರವಾದ ಪ್ರಯತ್ನಗಳು ನಡೀತವೆ. ನಮ್ಮ ಹೋರಾಟ ನಿರಂತರವಾಗಿರ್ಬೇಕಾಗ್ತದೆ. ಬಹುಶಃ ನಮ್ಮ ಕಾಲಕ್ಕೆ ಹೋರಾಟ ಮುಗಿತದಂತ ನನಗೆ ಅನ್ಕೊಳ್ಳಿಲ್ಲ, ನಮ್ಮ ಮಕ್ಕಳ ಕಾಲಕ್ಕೂ ಮೊಮ್ಮಕ್ಕಳ ಕಾಲಕ್ಕೂ ಈ ಹೋರಾಟ ನಿರಂತರವಾಗಿರ್ಬೇಕಾಗ್ತದೆ ಅಂತಕ್ಕದ್ದು. ಆ ಕಾರಣಕ್ಕಾಗಿ ಇಲ್ಲಿರ್ತಕ್ಕಂಥ ಮಕ್ಕಳಿಗೂ ಈ ಹೋರಾಟದ ಕಿಚ್ಚನ್ನು ಹಚ್ಚಿದ್ರೆ ಮಾತ್ರ ಈ ಭಾಗದ ಭೂಮಿ, ಈ ಭಾಗದ ಜನ ಸುಭಿಕ್ಷವಾಗಿರಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೇ ಇದ್ದರೆ ಖಂಡಿತವಾಗಿಯೂ ಇದು ಕಂಪ್ನಿಗಳ ವಶ ಆಗ್ತದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರೋದ್ರಿಂದ ಈ ಚಳವಳಿಯನ್ನು ಮುಂದಿನ ಜನರು ಜನರೇಷನ್ಗೂ ಕೊಡುವಂಥ ರೀತಿಯೊಳಗೆ ಚಳವಳಿಯನ್ನು ತಗೊಂಡು ಹೋಗಬೇಕು ಅಂತಕ್ಕಂಥದ್ದು ನಮ್ಮಿದೆ. ಹಾಗಾಗಿ ಈ ಎಲ್ಲ ಚಳವಳಿಯ ಜೊತೆಗೆ ಭಾರತ ಕಮ್ಯುನಿಸ್ಟ್ ಪಕ್ಷ, ಅದರ ಸಾಮೂಹಿಕ ಸಂಘಟನೆಗಳು, ಅದು ಟ್ರೇಡ್ ಯೂನಿಯನ್ ಆಗಿರ್ಬೋದು, ರೈತ ಸಂಘ ಆಗಿರ್ಬೋದು, ಯಾರು ನಾವು ಜೊತೆ ಇರ್ತಕ್ಕಂಥ ಮಾತು, ವಿದ್ಯಾರ್ಥಿ ಸಂಘಟನೆಗಳಾಗಿರ್ಬೋದು, ನಾವು ನಿಮ್ಮ ಜೊತೆ ಇರ್ತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸಿ ನಮಸ್ಕಾರ.